Good morning D X N. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ನಂದು ವಾಟ್ಸಪ್ ನಂಬರ್ ಕೂಡ ಹೇಳ್ಬಹುದು, double nine double zero nine one three eight six nine. ಇವತ್ತಿನ ವಿಡಿಯೋದಲ್ಲಿ ನಾನು ಏನನ್ನ ಹೇಳಿಕ್ ಹೊರಟಿದ್ದೀನಪ್ಪ ಅಂತಂದ್ರ, ನಮ್ಮ ಡಿ ಎಕ್ಸ್ ಎನ್ ಕಂಪನಿ ಅತ್ಯಂತ ರಿಯಲ್ ಕಂಪನಿ. ನಮ್ಮ ಕಂಪನಿಯಲ್ಲಿ ಬಹಳ ಒಳ್ಳೆಯ ಆರೋಗ್ಯವನ್ನು ಸರಿ ಮಾಡ್ಕೊಳ್ತಕ್ಕಂಥ, ಆರ್ಗ್ಯಾನಿಕ್ ಆಗಿರ್ತಕ್ಕಂಥ, ಹೈಜೆನಿಕ್ ಆಗಿರ್ತಕ್ಕಂಥ, ಆರೋಗ್ಯಕ್ಕೆ ಉಪಯೋಗ ಆಗುವಂತಹ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತಾರ. ಇದರ ಅರ್ಥ ನಾವು ಬೇರೆಯವರ ಕಾಯಿಲೆಗಳನ್ನ ಸರಿ ಮಾಡ್ತೀವಿ ಅಂತ ಅಲ್ಲ. ಇವತ್ತು ನಾನು ಏನನ್ನ ಸ್ಪಷ್ಟಪಡಿಸ್ಲಿಕ್ಕೆ ಹೊರಟಿದ್ದೀನಪ್ಪ ಅಂತ ಕೇಳಿದ್ರೆ, ನಮ್ಮ ಈ ಪ್ರಾಡಕ್ಟ್ಗಳಿಂದ ನೇರವಾಗಿ ಕಾಯಿಲೆ ಮೇಲೆ ಕೆಲಸ ಆಗತ್ತಂತಲ್ಲ. ಗಳು ಮನುಷ್ಯನ ದೇಹವನ್ನ ಸರಿ ಮಾಡ್ತಾವು, ಅಂದ್ರ ದೇಹದ ಮೇಲೆ ಕೆಲಸ ಮಾಡುತ್ತ. ಅಂದ್ರ ನಮ್ಮ ದೇಹದಲ್ಲಿರ್ತಕ್ಕಂಥ ಸೆಲ್ಲುಗಳು, ಜೀವಕೋಶಗಳ ಮೇಲೆ ನಮ್ಮ ಪ್ರಾಡಕ್ಟ್ಗಳು ಕೆಲಸ ಮಾಡ್ತಾವು. ಜೀವಕೋಶಗಳ ಒಳಗೆ ಹೋಗಿ ಜೀವಕೋಶದಲ್ಲಿರ್ತಕ್ಕಂಥ ಟಾಕ್ಸಿನ್ಗಳನ್ನ, ಬೇಡವಾದ ವಿಷ ವಸ್ತುಗಳನ್ನ ಹೊರಗೆ ಹಾಕ್ತದ. ಆ ನಮ್ಮ ಸೆಲ್ಲುಗಳು ಶಕ್ತಿದಾಯಕ ಆಗ್ಲಿಕ್ಕೆ ಜಿ ಎಲ್ ಉಪಯೋಗ ಆಗ್ತದ. ಅವುಗಳನ್ನ ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ಲಿಕ್ಕೆ ಆರ್ ಜಿ ಉಪಯೋಗ ಆಗ್ತದ, ಋಷಿ ಜ್ಞಾನ ಉಪಯೋಗ ಆಗ್ತದ. ಆ ಸೆಲ್ಲುಗಳು ಆರೋಗ್ಯವಾದವಪ್ಪ ಅಂದ್ರ ದೇಹ ಆರೋಗ್ಯ ಆಗ್ತದ. ದೇಹ ಆರೋಗ್ಯ ಆಯ್ತಪ್ಪ ಅಂದ್ರ ಆಟೋಮೆಟಿಕ್ ಆಗಿ ದೇಹದಲ್ಲಿರ್ತಕ್ಕಂತಹ ಕಾಯಿಲೆಗಳು ಕೂಡ ನಿಧಾನವಾಗಿ ಸರಿ ಹೋಗ್ತಾವು ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರ. ಏನ್ ಹೇಳ್ತಾರಪ್ಪ ಅಂದ್ರ ಅವ್ರು ಇಂಗ್ಲಿಷ್ನಾಗ ಹೇಳಿದಾರ ನೋಡ್ರಿ, ಇದ್ರ ಮೇಲೆ ಐತಿ ನಮ್ಮ ಈ ಈ ಇದ್ರ ಮೇಲೆ ಐತೆ, ತಾವು ನೋಡ್ಬೋದು ಎನ್ಲಾರ್ಜ್ ಮಾಡಿ. ಅವ್ರ ಏನ್ ಹೇಳ್ತಾರಂದ್ರ, our body is the best doctor. ಅವ್ರು ಹೇಳುವ ರೀತಿ ನೋಡ್ರಿ ಹೆಂಗದ. Our body is the best doctor. Ganotherapy does not treat the disease. ನಮ್ಮ ಗ್ಯಾನೋಥೆರಪಿ ಅಂತ ಏನೈತಲ್ಲ, ಅದು ಡಿಸೀಸ್ಗಳ ಮೇಲೆ ಕೆಲಸ ಮಾಡಲ್ಲ. Does not treat the disease, ಡಿಸೀಸ್ಗಳನ್ನ ಸರಿ ಮಾಡೋದಿಲ್ಲ. It treat the body. ಈ ಗ್ಯಾನೋ ಡರ್ಮಾ ಅನ್ನುವಂಥದ್ದು ಏನೈತಲ್ಲ, ಅಥವಾ ಗ್ಯಾನೋಥೆರಪಿ ಅನ್ನುವಂಥದ್ದು ಏನೈತಲ್ಲ, ಬಾಡಿಯನ್ನ ಟ್ರೀಟ್ ಮಾಡ್ತದ.
The body treats the disease. ಆಗ ನಮ್ಮ ಬಾಡಿ ಏನೈತಪ್ಪ ಅಲ್ಲ, ಆ ಡಿಸೀಸ್ ಅನ್ನ ಅವಾಗ ಟ್ರೀಟ್ ಮಾಡುತ್ತೆ. ನಮ್ಮ ಬಾಡಿನೇ ಮಾಡ್ತದೆ, ನಮ್ಮ ಪ್ರಾಡಕ್ಟ್ಗಳಲ್ಲ. ಇದನ್ನ ತಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಮ್ಮ ಪ್ರಾಡಕ್ಟ್ಗಳು ನೇರವಾಗಿ ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ, ದೇಹದ ಮೇಲೆ ಅಥವಾ ನಮ್ಮ ಜೀವಕೋಶಗಳ ಮೇಲೆ ಕೆಲಸ ಮಾಡ್ತಾವು. ಜೀವಕೋಶಗಳು ಆರೋಗ್ಯವಾದವಪ್ಪ ಅಂದ್ರೆ ಅಥವಾ ನಮ್ಮ ದೇಹ ಆರೋಗ್ಯ ಆಯ್ತಪ್ಪ ಅಂದ್ರ ಆಟೋಮೆಟಿಕ್ ಆಗಿ ಕಾಯಿಲೆಗಳು ಕೂಡ ಅಲ್ಲಿಂದ ಜಾಗ ಖಾಲಿ ಮಾಡ್ತಾವು. ನಮ್ಮ ದೇಹ ಸರಿ ಹೋಗ್ತದೆ, ಅದಕ್ಕೊಂದ್ ಸ್ವಲ್ಪ ಕಾಲಾವಕಾಶ ಹೆಚ್ಚಿಗೆ ತಗೋತದ ಅನ್ನುವಂಥ ಮಾತನ್ನ ನಮ್ಮ ಡಾಕ್ಟರ್ ಲಿಮ್ ಸಿಓಜಿನ್ ಅವರು ಕೂಡ ಹೇಳ್ತಾರ. ಅವ್ರ ಉದ್ದೇಶ ಏನಾಗಿತ್ತಪ್ಪ ಅಂತಂದ್ರ, ಗ್ಯಾನೋಥೆರಪಿ ಅನ್ನುವಂತಹದ್ದನ್ನ ಕಂಡು ಹಿಡಿದ್ರು. ಹತ್ತು ವರ್ಷ ಅವರು ಸಂಶೋಧನೆ ಮಾಡಿದ್ರು. ಏನ್ರಿ, ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ ಮೂರರವರೆಗೆ ಹತ್ತು ವರ್ಷ ಸಂಶೋಧನೆ ಮಾಡಿದ್ರು ಗ್ಯಾನೋಥೆರಪಿ ಮೇಲೆ. ಆ ಗ್ಯಾನೋಥೆರಪಿ ಅನ್ನುವಂಥದ್ದು ಏನಪ್ಪಾ ಅಂತಂದ್ರ, ಇಡೀ ನಮ್ಮ ದೇಹದಲ್ಲಿರ್ತಕ್ಕಂತಹ ಸೆಲ್ಲುಗಳನ್ನ, ಸುಮಾರು ಎರಡು ನೂರು ರೀತಿಯ ಸೆಲ್ಲುಗಳು ಅದಾವ ನಮ್ಮ ಬಾಡಿ ಒಳಗ, two hundred types of cells. ಏನ್ರಿ, ಎರಡು ನೂರು ರೀತಿಯ ಸೆಲ್ಲುಗಳದಾವು. ಜೊತೆಗೆ ಆ ಸೆಲ್ಲುಗಳು ಆರೋಗ್ಯವಾಗಿ ಇರ್ಲಿಲ್ಲ ಅಂದ್ರೆ ನಮ್ಮ ದೇಹ ಅನಾರೋಗ್ಯಕ್ಕೊಳಗಾಗ್ತದೆ. ಆ ಎರಡು ನೂರು two hundred types of cells ಅಂತ ಹೇಳಿದ್ನಲ್ರಿ, ಅದ್ರಾಗ ಒಂದು ತರದ ಸೆಲ್ಲುಗಳು ಕಣ್ಣಿನ ಮೇಲೆ ಕೆಲಸ ಮಾಡ್ತಾವು, ಒಂದು ತರದ ಸೆಲ್ಲುಗಳು ನಮ್ಮ ಜಠರದ ಮೇಲೆ ಕೆಲಸ ಮಾಡ್ತಾವು, ಒಂದು ತರದ ಸೆಲ್ಲುಗಳು ನಮ್ಮ ಹಾರ್ಟ್ ಮೇಲೆ ಕೆಲಸ ಮಾಡ್ತಾವು. ಒಂದ್ ರೀತಿ ಮಿನಿಸ್ಟರ್ಸ್ ಇದ್ದಂಗ ಅವು. ಬೇರೆ ಬೇರೆ ಬ್ರಾಂಚಿಗೆ ಒಬ್ಬೊಬ್ರು ಮಂತ್ರಿಗಳಿರ್ತಾರಲ್ಲ, ಆ ತರ ಇವು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೋತಾವ್. ಅವು ತಮ್ಮ ಕೆಲಸವನ್ನ ತಾವು ಸರಿ ಮಾಡ್ಕೋಬೇಕಾದ್ರೆ ಅವುಗಳಿಗೆ ಸರಿಯಾದ ವಿಟ್ಯಾಮಿನ್ನು, ಮಿನರಲ್ಸು, ನ್ಯೂಟ್ರಿಷಿಯನ್ನು ಎಲ್ಲ ಇವು ಸರಿಯಾಗಿ ಸಿಗಬೇಕು. ಏನ್ರಿ, ಆಮ್ಲಜನಕ ಸಿಗಬೇಕು, ಆಮೇಲೆ ಮಿನರಲ್ ಸಿಗಬೇಕು, ಮಿನರಲ್ ಯುಕ್ತವಾದಂತಹ ನೀರು ಸಿಗಬೇಕು. ಅದಕ್ಕೋಸ್ಕರ ನಮ್ಮ ಈ ಪ್ರಾಡಕ್ಟ್ಗಳ ಬಗ್ಗೆ ನಾವು ಮೇಲಿನ ಮೇಲೆ ನಾವು ಕ್ಲಾರಿಫಿಕೇಶನ್ ಕೊಡ್ತೀವಿ. ಯಾಕಂದ್ರೆ ಸುಳ್ಳು ಹೇಳಬಾರ್ದು. ನಾವು ಇನ್ನೊಬ್ಬರಿಗೆ ಸುಳ್ಳನ್ನು ಹೇಳಿ ಯಾವುದೇ ಕೆಲಸವನ್ನ ಮಾಡಬಾರ್ದು. ಇದು ನನ್ನ ವೈಯಕ್ತಿಕ ತತ್ವ. ನಾವು ತತ್ವ ಸಿದ್ಧಾಂತದ ಮೇಲೆ ಜೀವನವನ್ನ ಮಾಡುವಂಥವ್ರು. ಏನ್ರಿ, ಸುಳ್ಳು ಹೇಳೋದಿಲ್ಲ. ಏನ್ರಿ, ಮತ್ತ ಆಶ್ಚರ್ಯ ಅಂದ್ರ ನೀವು ಈ ಪ್ರಾಡಕ್ಟ್ಗಳನ್ನ ಸ್ವಲ್ಪ ಸ್ವಲ್ಪ ಯಾಕೆ ಹೋಗಲ್ದಕ್ಕ ಆರೋಗ್ಯವಂತರಿದ್ದವರು ತಗೊಳ್ತಾ ಹೋದ್ರ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಬಿ ಪಿ ಬರುವುದಿಲ್ಲ, ಶುಗರ್ ಬರುವುದಿಲ್ಲ, ಥೈರಾಯ್ಡ್ ಬರುವುದಿಲ್ಲ, ಹಾರ್ಟ್ ಅಟ್ಯಾಕ್ ಬರುವುದಿಲ್ಲ, ಕಿಡ್ನಿ ಪ್ರಾಬ್ಲಮ್ ಬರುವುದಿಲ್ಲ, ಲಿವರ್ ಪ್ರಾಬ್ಲಮ್ ಬರುವುದಿಲ್ಲ, ಬ್ರೈನ್ ಹ್ಯಾಮರೇಜ್ ಆಗುದಿಲ್ಲ, ಪ್ಯಾರಾಲಿಸಿಸ್ ಆಗುದಿಲ್ಲ, ಕಿಡ್ನಿ ಸ್ಟೋನ್ ಆಗುದಿಲ್ಲ.
ಕ್ಯಾನ್ಸರ್ ಆಗುದಿಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ ಅಷ್ಟು ಭರವಸೆ ಐತಿ ನಮಗ. ಸರಿಯಾಗಿ ತಗೋಬೇಕು. ಒಂದ್ ದಿವ್ಸ ತಗೊಳ್ಳೋದು ಒಂದ್ ದಿವ್ಸ ಬಿಡೋದು ಹಂಗ್ ಮಾಡಬಾರ್ದು. ತಗೊಳ್ತಾ ಹೋದ್ರ ಯಾವ ಕಾಯಿಲೆ ಇರ್ಲಾರ್ದನ ನೀವು ಮಜಬೂತಾಗಿ ನಿಮ್ಮ ನಿಮ್ಮ ಕೆಲಸಗಳನ್ನ ಖುಷಿ ಖುಷಿಯಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೆಚ್ಚು ಹೆಚ್ಚು ದುಡಿಬಹುದು ನೀವು. ಈಗ ನೀವು, ನಿಮ್ಮ ಮಕ್ಕಳು, ನಿಮ್ಮ ಹೆಂಡ್ರು, ನಿಮ್ಮ ಕುಟುಂಬ ಆರೋಗ್ಯವಾಗಿದ್ರೆ ನೀವು ಎಷ್ಟು ಕೆಲಸ ಮಾಡ್ಬೋದು. ಇವತ್ತಿನ ದಿವಸ ನೋಡ್ರಿ, ದಿನಾ ಯಾರಿಗಾರ ಒಬ್ರನ್ನ ದವಾಖಾನೆ ಕರ್ಕೊಂಡು ಹೋಗುವಂತ ಪ್ರಸಂಗಗಳು ಬರ್ತಾವ. ದವಾಖಾನಿಗೆ ಹೋಗ್ಬೇಡ್ರಿ ಅಂತ ನಾ ಹೇಳುದಿಲ್ಲ, ಹಾ ವೈದ್ಯರಿಗೆ ತೋರಿಸಬೇಡ್ರಿ ಅಂತ ನಾ ಹೇಳುದಿಲ್ಲ. ಅದು ಅಲ್ಲ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ನಾವೆಲ್ಲರೂ ಆರಾಮಿರ್ಬೇಕು, ನಾವು ಖುಷಿ ಖುಷಿಯಾಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇನ್ನು ಅನಿವಾರ್ಯವಾಗಿ ಕಾಯಿಲೆಗಳು ಬಂದಾಗ ವೈದ್ಯರ ಕಡೆಗೆ ಹೋಗ್ಬೇಕು ನಾವು ನಾವು ಹೋಗ್ತೀವಿ, ವೈದ್ಯರಿಗೆ ತೋರಿಸ್ಬೇಕು. ವೈದ್ಯರು ಅವ್ರೇನೇನ್ ಕಲ್ತಿದಾರ ಅದ್ರ ಪ್ರಕಾರ ನಮಗೆ ಚಿಕಿತ್ಸೆಯನ್ನ ಕೊಡ್ತಾರ. ಆದ್ರೆ ಎಷ್ಟೋ ಸಾರಿ ಅವರ ಚಿಕಿತ್ಸೆಯಿಂದ ನಮಗ ಸೈಡ್ ಇಫೆಕ್ಟ್ ಆಗುವಂತ ಸಾಧ್ಯತೆಗಳು ಇರ್ತಾವ. ಅದಕ್ಕೋಸ್ಕರ ನೀವು ಆ ಚಿಕಿತ್ಸೆಯ ಜೊತೆ ಜೊತೆಗೆ ಈಗಾಗಲೇ ನಮಗ ಒಂದಷ್ಟು ಕಾಯಿಲೆ ಬಂದ್ಬಿಟ್ಟಾವಪ್ಪ, ಬಿ ಪಿ ಬಂದದ, ಶುಗರ್ ಬಂದದ, ಥೈರಾಯ್ಡ್ ಬಂದದ, ಇನ್ನೇನೇನೋ ಬಂದಾವು, ಇವಾಗ ಏನ್ ಮಾಡ್ಬೇಕ್ರಿ ನಾವು, ಹೆಂಗ್ ಮಾಡೋದು ಅಂತ ಕೇಳಿದ್ರ ನೀವೇನ್ ಈಗ ಚಿಕಿತ್ಸೆ ತಗೋತಿರಲ್ಲ ಅದನ್ನ ತಗೋಬೇಕು. ಯಾಕಂದ್ರ ಕಾಯಿಲೆ ಮೇಲೆ ಕೆಲಸ ಮಾಡುವಂತಹ ಚಿಕಿತ್ಸೆಯನ್ನ ವೈದ್ಯರು ಕೊಡ್ತಾರ ನಮಗ. ಒಳ್ಳೆ ವೈದ್ಯರ ಕಡೆಗೆ ಹೋಗಿ ತೋರಿಸಿಕೊಂಡು ನೀವು ಆ ಚಿಕಿತ್ಸೆಗೆ ಚಿಕಿತ್ಸೆಯನ್ನ ತಗೋಬೇಕು. ಅದ್ರ ಜೊತೆ ಜೊತೆಗೆ ನಮ್ಮ ಪ್ರಾಡಕ್ಟ್ಗಳನ್ನು ಕೂಡ ನೀವು ಒಂದು ಮೂರ್ನಾಲ್ಕು ತಗೊಂಡ್ರಪ್ಪ ಅಂದ್ರೆ ಅವಾಗ ಏನಾಗ್ತದಂದ್ರ ಆ ಚಿಕಿತ್ಸೆಯಿಂದ ನೀವು ಗುಣಮುಖರಾಗ್ಲಿಕ್ಕೆ ನಮ್ಮ ಪ್ರಾಡಕ್ಟ್ಗಳು ಸಹಾಯ ಮಾಡ್ತಾವ. ಅದು ಹೆಂಗ್ರಪ್ಪ ಅಂತಂದ್ರ ಆ ಚಿಕಿತ್ಸೆಯಿಂದ ನಿಮ್ಮ ಕಾಯಿಲೆಗೆ ಅನುಕೂಲ ಆಗ್ತದ, ಆದ್ರೆ ಆ ಆ ಚಿಕಿತ್ಸೆಯಿಂದ ಆಗ್ತಕ್ಕಂಥ ಸೈಡ್ ಎಫೆಕ್ಟ್ ಅನ್ನ ನಮ್ಮ ಈ ಪ್ರಾಡಕ್ಟ್ಗಳು ಕಮ್ಮಿ ಮಾಡ್ತಾವ, ಅಥವಾ ಸೈಡ್ ಎಫೆಕ್ಟ್ ಒಟ್ಟೆ ಸಂಪೂರ್ಣ ಇರ್ಲಾರ್ದಂಗೂ ಕೂಡ ಮಾಡಬಹುದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಡ್ರಿ, ನಾವ್ ಹೇಳೋದನ್ನ ತಿಳ್ಕೊಳ್ರಿ. ತಪ್ಪು ಕಲ್ಪನೆಯನ್ನ ಮಾಡ್ಕೊಂಡು ಏನೇನೋ ತಿಳ್ಕೊಂಡು ಇಂಥವೆಲ್ಲ ಬಾಳ ಬಂದಾವು, ಇಂಥವ್ರೆಲ್ಲ ಬಾಳ ಮಂದಿ ಹೇಳಿ ಹೋಗ್ಯಾರ, ಹಾಗೆ ಹೀಗೆ ಅಂತ ತಿಳ್ಕೊಂಡು ತಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೋಬ್ಯಾಡ್ರಿ. ಮತ್ತೆ ನಾವು ದವಾಖಾನೆಗೆ ತೋರಿಸ್ತೀವಲ್ರಿ, ಮತ್ತೆ ನಿಮ್ದು ಯಾಕೆ ತಗೋಬೇಕು ಅಂತ ಕೆಲವ್ರು ಕೇಳ್ತಾರ. ಇದೇ ಈಗ ಹೇಳಿದ್ನಲ್ಲ ನಾನು, ದವಾಖಾನೆ ಚಿಕಿತ್ಸೆ ತಗೊಳ್ಳೋದು ಅನಿವಾರ್ಯದ, ತುರ್ತು ಚಿಕಿತ್ಸೆ ತಗೊಳ್ಳೇಬೇಕು. ಆದ್ರೆ ಅದರಿಂದ ಆಗ್ತಕ್ಕಂತ ಸೈಡ್ ಇಫೆಕ್ಟ್ಗಳನ್ನ ಸರಿ ಮಾಡ್ಕೋಬೇಕಪ್ಪ ಅಂತಂದ್ರ ನಮ್ಮ ಪ್ರಾಡಕ್ಟ್ಗಳನ್ನ ತಗೋಬೇಕು. ಆಮೇಲೆ ನಮ್ಮ ಪ್ರಾಡಕ್ಟ್ಗಳು ನಿಮಗೆ ಏನ್ ಮಾಡ್ತಾವಂದ್ರ ಆ ಚಿಕಿತ್ಸೆಯನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ಕೊಡ್ತಾವು. ಈಗ ಉದಾಹರಣೆಗೆ ನೋಡ್ರಿ, ಈಗ ಕೆಲವೊಂದು ಕಾಯಿಲೆ ಬಹಳ ಗಂಭೀರ ಅದಾವು. ವೈದ್ಯರಾದ್ರೂ ಏನ್ ಮಾಡ್ಬೇಕು ಹೇಳ್ರಿ ಪಾಪ ಅವರು ಅನಿವಾರ್ಯವಾಗಿ ಅವ್ರು ತಮ್ಮ ಕೆಲಸವನ್ನು ತಾವು ಮಾಡ್ತಾರ, ಪ್ರಾಮಾಣಿಕವಾಗೇ ಮಾಡ್ತಾರ. ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ಕೊಡ್ಬೇಕು, ಕೆಮೊಥೆರಪಿ, ರೇಡಿಯೋಥೆರಪಿ ಅಂತೆಲ್ಲ ಥೆರಪಿಗಳನ್ನು ಕೊಡ್ತಾರ.
ಅವು ಬಹಳ ಕಷ್ಟದಾಯಕ ಇರ್ತಾವ. ಅವುಗಳಿಂದ ಬಹಳಷ್ಟು ಸೈಡ್ ಎಫೆಕ್ಟ್ ಆಗುವ ಸಾಧ್ಯತೆಗಳಿರ್ತಾವ. ನಮ್ಮ ತಲೆಯೊಳಗಿನ ಕೂದಲ ಅವು ಉದುರು ಹೋಗ್ಬಿಡ್ತಾವು, ನಮ್ಮ ಮೀಸಿಗಳು ಉದುರು ಹೋಗ್ಬಿಡ್ತಾವು, ಆ ನಮ್ಮ ಮುಖ ಕಪ್ಪಾಗುವ ಸಾಧ್ಯತೆಗಳು ಇರ್ತಾವು, ನಾವು ಸಿಕ್ಕಾಪಟ್ಟಿ ಅಶಕ್ತರಾಗುವಂತ ವೀಕ್ ಆಗುವಂತ ಸಾಧ್ಯತೆಗಳಿರ್ತಾವು. ಆ ವೀಕ್ ಆಗದೆ ಇರಂಗ ಅವರು ಕೂಡ ಚಿಕಿತ್ಸೆಯನ್ನು ಕೊಡ್ತಾರ, ಕೊಡುದಿಲ್ಲ ಅಂತಲ್ಲ. ವೈದ್ಯರು ತಮ್ಮ ಕೆಲಸವನ್ನೆಲ್ಲ ಪ್ರಾಮಾಣಿಕವಾಗಿ ಮಾಡ್ತಾರ. ಆದರೂ ಕೂಡ ಅವುಗಳನ್ನೆಲ್ಲ ಸಹಿಸಿಕೊಳ್ಳುವ ಶಕ್ತಿ ನಮಗಿಲ್ದೇ ಇರುವುದಕ್ಕ ಕೆಲವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ, ಕ್ಯಾನ್ಸರ್ನಿಂದ ಸಾಯುವವರ ಸಂಖ್ಯೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟೇಜ್ ಅಷ್ಟೇ. ಆದ್ರ ಆ ಚಿಕಿತ್ಸೆಯನ್ನು ತಡ್ಕೊಳ್ಳಾರ್ದ ಸಾಯುವವರ ಸಂಖ್ಯೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಅಂತ ಹೇಳ್ತಾರ. ಪ್ರತಿಶತ ಎಪ್ಪತ್ತರಿಂದ ಎಂಬತ್ತು ಜನ ಚಿಕಿತ್ಸೆಯನ್ನ ಸಹಿಸಿಕೊಳ್ಳಲಿಕ್ಕೆ ಆಗದೆ ಅದರಿಂದ ಅದರ ತೊಂದರೆಯಿಂದ ಮಾನಸಿಕ ತೊಂದರೆಯನ್ನು ಸೇರಿ ಮಾನಸಿಕವಾಗಿ ಅವರು ಖಿನ್ನರಾಗಿ ಪ್ರಾಣವನ್ನು ಕಳ್ಕೊಳ್ಳುವಂತ ಸಾಧ್ಯತೆಗಳು ಬಹಳ ಅದಾವು ಅನ್ನುವಂಥ ಮಾತನ್ನ ಸ್ವತಃ ವೈದ್ಯರೇ ಹೇಳ್ತಾರೆ ಎಷ್ಟೋ ಸಾರಿ. ಅದಕ್ಕ ನಮ್ಮ ಆ ಸಂತ ಸಂದರ್ಭಗಳಲ್ಲಿ ನಮ್ಮ ಪ್ರಾಡಕ್ಟ್ಗಳು ಸಹಾಯ ಮಾಡ್ತಾವು ಅನ್ನೋದು ನಮ್ಮ ಅಭಿಪ್ರಾಯ. ಆದಂತ ಉದಾಹರಣೆಗಳದಾವು, ಸಹಾಯ ಆದಂತ ಉದಾಹರಣೆಗಳು ನಮ್ಮಲ್ಲಿ ಸಾಕಷ್ಟು ಟೆಸ್ಟಿಮೋನಿಯಲ್ಸ್ ಅದಾವ. ಆದ್ರೆ ನಮ್ಮ ಉದ್ದೇಶ ಇನ್ಯಾರನ್ನೋ ಬ್ಲೇಮ್ ಮಾಡುವುದಲ್ಲ, ಬೇರೆಯವ್ರನ್ನ ಟೀಕೆ ಮಾಡುವುದು ನಮ್ಮ ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ಎಲ್ಲರೂ ಆರಾಮವಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು, ನಗನಗತಾ ಇರಬೇಕು, ಚೆನ್ನಾಗಿ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಇವತ್ತಿನ ಈ ನನ್ನ ಮಾತುಗಳನ್ನ ಮುಗಿಸ್ತೀನಿ ಸರ್. ಏನಾದ್ರೂ ಅನುಮಾನಗಳಿದ್ರೆ, ಡೌಟ್ ಇದ್ರೆ ದಯವಿಟ್ಟು ಕೇಳಿ. ಅಕಸ್ಮಾತ್ ನಾನು ಯಾವಾಗಾದ್ರೂ ಮಾತಾಡುವಾಗ ಏನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆ ತಪ್ಪನ್ನು ನನಗೆ ಎತ್ತಿ ನೀವು ಹೇಳಿದ್ರಪ್ಪ ಅಂದ್ರೆ ಆ ತಪ್ಪಿಗೆ ನಾನು ಕ್ಷಮೆ ಕೇಳಲಿಕ್ಕೂ ಕೂಡ ಸಿದ್ಧನಾಗಿದ್ದೀನಿ ಅನ್ನುವಂತ ಓಪನ್ ಹಾರ್ಟ್ ಆಗಿ ಮಾತಾಡ್ತಾ ನನ್ನ ಈ ಮಾತನ್ನ ಮುಗಿಸ್ತೀನಿ.